Good morning everyone. This asana name is Malashana. Sit like this. Reach your arms forward, then swing them out the sides and notch your seats into your armpit. Press your fingers tips to the floor or reach around the outside of your ankle and the clips. Your back nails. Hold the position for thirty seconds to one minute. Then inhale, strengthen the neck and the stand into Uttanasana. Regular practice of Malashana result into the increased legs, hips and the back mobility. In between your work, take breaks from the chair and the practice this pose for a few minutes in additions to help in better blood circulation and the keeps your the reproductive organs healthy. Malashana or the garland pose is a yoga asana which several benefits such as stretching the stomach, thighs, pelvis regions and the spine. To it is the especially good for women as it helps in P C O D and P C O S and irregular period and pelvis health in the general. However, if you feel pain while performing the Malashana, kindly contact me. ಪಾರಂಪರಿಕ ನಾಟಿ ವೈದ್ಯ, Ayurveda, Ashtanga yogaguru K V Mahadev. Contact number double nine four five one two three one two six. ಮತ್ತೊಮ್ಮೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಎರಡೂ ಪಾದಗಳನ್ನು ಸಮವಾಗಿ ಒಂದು ಅಡಿ ಅಂತರದಲ್ಲಿ ಅಥವಾ ಒಂದು ಕಾಲು ಅಡಿ ಅಂತರದಲ್ಲಿ ಇಟ್ಟು ಕುಳಿತುಕೊಳ್ಳಿ. ನಿಮ್ಮ ಎರಡು ಕೈಗಳ ಎಲ್ಬೋಗಳನ್ನ ನಿಮ್ಮ ಎರಡು ಮಂಡಿಯ ಒಳಭಾಗ, ತೊಡೆ ಮತ್ತೆ ಕಾಫ್ ಮಸಲ್ಸ್ ಒಳಭಾಗದಲ್ಲಿ, ಮಂಡಿಯ ಒಳಭಾಗದಲ್ಲಿ ಆದಷ್ಟು ನಿಮ್ಮ ಎರಡು ಮಂಡಿಗಳನ್ನ ಎಕ್ಸ್ಪೆಂಡ್ ಮಾಡಿ ನಮಸ್ಕಾರ ಮುದ್ರೆನಲ್ಲಿ ಎರಡು ಪಾಮನ್ನ ಕನೆಕ್ಟ್ ಮಾಡಿ ನಮಸ್ಕಾರ ಮುದ್ರೆನಲ್ಲಿ ಆರ್ ಅಂಜಲಿ ಮುದ್ರೆನಲ್ಲಿ ಕುಳಿತುಕೊಳ್ಳಿ. ಇದು ಫಸ್ಟ್ ಸ್ಟೆಪ್ಪು. ಹಾಗೆ ಸೆಕೆಂಡ್ ಸ್ಟೆಪ್ಪು, ನಿಮ್ಮ ಪೆಲ್ವಿಕ್ ಟ್ರೈ ಮಾಡಿ ನೆಲಕ್ಕೆ ಟಚ್ ಆಗೋ ತರ ಇಟ್ಕೊಳ್ಳಿ. ಸ್ಪೈನಲ್ ಕಾರ್ಡ್ ನೇರವಾಗಿರ್ಲಿ. ಸೊ ಇದನ್ನ ತರ್ಟಿ ಸೆಕೆಂಡ್ಸ್ ಇಂದ ಒನ್ ಮಿನಿಟ್ ಹಾಗೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಫೈವ್ ಮಿನಿಟ್ ಇಂದ ಟೆನ್ ಮಿನಿಟ್ ತನಕ ಕೂತ್ಕೋಬಹುದು. ಬೆನ್ನು ಮತ್ತೆ ಕುತ್ತಿಗೆ ನೇರವಾಗಿರ್ಲಿ. ಇಲ್ಲಿ ಇದು ನಿಮ್ಮ ವೇಟ್, ನಿಮ್ಮ ಬಾಡಿ ವೇಟ್ ನಿಮ್ಮ ಪಾದಗಳ ಮೇಲೆ ಮತ್ತೆ ಪೆಲ್ವಿಕ್ಸ್ ಬೋನ್ಸ್ ಮೇಲೆ ಅಂಡ್ ನೀ ಜಾಯಿಂಟ್ಸ್ ಮೇಲೆ ಬೀಳುವುದರಿಂದ ಕಾಲಿಗೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳನ್ನ ಕ್ಯೂರ್ ಮಾಡ್ಕೋಬಹುದು. ಎಕ್ಸ್ಪೆಷಲಿ ನಿಮ್ಮ ಅಬ್ಡಮನಲ್ ಸ್ಟಮಕ್ಕು ಮತ್ತೆ ತೊಡೆಗಳು, ಕೆಳಹೊಟ್ಟೆಯಲ್ಲಿ ಇರುವಂತಹ ಫ್ಯಾಟ್ ಅನ್ನ ರಿಡ್ಯೂಸ್ ಮಾಡ್ಕೊಳ್ಳೋದಕ್ಕೆ, ಪೆಲ್ವಿಕ್ ಎಕ್ಸ್ಪೆಂಡ್ ಆಗೋದಕ್ಕೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಇದು ಹೆಲ್ಪ್ ಆಗ್ತದೆ. P C O D, P C O S ಅಥವಾ ಇರ್ರೆಗ್ಯುಲರ್ ಪೀರಿಯಡ್ ಇರುವಂತಹ ಸಮಸ್ಯೆನ ಸಂಪೂರ್ಣ ಕ್ಯೂರ್ ಮಾಡ್ಕೋಬಹುದು. ಬಟ್ ರೆಗ್ಯುಲರ್ ಆಗಿ ಎವ್ರಿ ಡೇ ಮಾಡಬೇಕು. ಸ್ಪೈನಲ್ ಕಾರ್ಡ್ ಮತ್ತೆ ನೆಕ್ ಹೆಡ್ ನೇರವಾಗಿರ್ಲಿ. ಕಣ್ಮುಚ್ಚಿ one minute or five minutes your capacity ಅಥವಾ ಟೆನ್ ಮಿನಿಟ್ಸ್ ಪ್ರಾಕ್ಟೀಸ್ ಆದ್ರೆ ಫೈವ್ ಟು ಟೆನ್ ಮಿನಿಟ್ಸ್ ಕೂತ್ಕೋಬಹುದು. ಈ ಆಸನದ ಹೆಸರು Malashana. ಡಿಸ್ಅಡ್ವಾಂಟೇಜಸ್ ಯಥಾ ಪ್ರಕಾರ ನೀ ಸರ್ಜರಿ ಆಗಿರುವಂತಹವರು, ಹಿಪ್ ಸರ್ಜರಿ ಆಗಿರುವಂತಹವರು, ಸ್ಪೈನಲ್ ಕಾರ್ಡ್ ಸರ್ಜರಿ ಆಗಿರುವಂತಹವರು, ಹ್ಯಾಂಕಲ್ ಜಾಯಿಂಟ್ಸ್ ಫ್ರಾಕ್ಚರ್ಸ್ ಸರ್ಜರಿ ಆಗಿರುವಂತವ್ರು ಮಾಡಬಾರ್ದು. ಸೊ ಎಕ್ಸ್ಪೆಷಲಿ ಇದು ವುಮೆನ್ಗೆ, ಹೆಣ್ಣು ಮಕ್ಕಳಿಗೆ. It's especially good for womens as it's helps in P C O S and P C O D. Thank you.